ಸರ್ ನಮಸ್ಕಾರ, ನನ್ನ ಗಾಡಿ ಕಳಿಸಿಲ್ಲ, ಗಾಡಿ ಹೆಸರೇನು?
Innova sir.
Model sir?
2011 end sir.
Sir, owner ಎಷ್ಟಿದೆ ಗಾಡಿಗೆ?
ಇದು ಸೆಕೆಂಡ್ ಓನರಲ್ಲಿ.
ಸರ್, ಎಷ್ಟು ರನ್ ಆಗಿದೆ ಗಾಡಿ?
3,80,000 ಓಡಿದೆ ಸರ್.
ಸರ್, ಟೈರ್ ಕಂಡೀಷನ್ ಎಷ್ಟಿದೆ?
ಟೈರ್ಸ್ ಕಂಡೀಷನ್ ಬಂದ್ಬಿಟ್ಟು ಇನ್ನೂ ಒಂದು 40% ಇದೆ ಸರ್.
ಸರ್, ಗಾಡಿ ಕಂಡೀಷನ್ ಹೆಂಗಿದೆ?
ಗಾಡಿ ಕಂಡೀಷನ್ ಎಲ್ಲ ಚೆನ್ನಾಗೇ ಇದೆ ಸರ್. ರನ್ನಿಂಗ್ ಗಾಡಿ, ರನ್ನಿಂಗ್ ಕಂಡೀಷನಲ್ಲೇ ಇದೆ.
ಸರ್, ಅದು ಎಲ್ಲಿ ಪಾಸಿಂಗ್ ಬರೋದು ಗಾಡಿ?
ಇದು ಇಂದಿರಾನಗರ್ RTOಗೆ ಬರುತ್ತೆ ಸರ್.
Bengaluru ನಾ?
ಹೌದು ಸರ್, Bengaluru ಇಗೆ ಬರುತ್ತೆ.
ಸರ್, ಲೋನ್ ಐತೆ ಗಾಡಿ ಮೇಲೆ?
ಇಲ್ಲ ಸರ್, ಲೋನ್ ಎಲ್ಲ ಕ್ಲಿಯರ್ ಆಗಿದೆ.
ಸರ್, ನೀವು ಓನರ್ ಡೀಲರ್ ಸರ್ ಮಾತಾಡೋದು?
ನಾನು ಓನರು ಸರ್, ನಾನೇ ಗಾಡಿ ಓನರು.
ಸರ್, ಅದು ಗಾಡಿ ಹೆಸರು ನೀವೇ ಮಾಡಿಸ್ಕೊಡ್ತೀರಾ, ಗಾಡಿ ತೊಗೊಂಡ್ರೆ ಮಾಡಿಸ್ಕೋಬೇಕು ಸರ್?
ರಿಜಿಸ್ಟ್ರೇಷನಾ?
ಹಾಂ, ಹೌದು.
ಹೌದು, ಗಾಡಿ ಯಾರು ಇಸ್ಕೊಂಡು ಹೋಗ್ತಾರೆ ಅವರೇ ಮಾಡಿಸ್ಕೊಬೇಕು ಸರ್.
ಸರ್, ಏನು ಹೇಳ್ತೀರಿ ಗಾಡಿ ರೇಟು?
ಸರ್, ₹6,30,000 ರೇಟು ಸರ್.
Sir, final ಅಂದ್ರೆ ಎಲ್ಲಿ ಗಂಟೆ ಆಗ್ಬೋದು ಇನ್ನು?
ಫೈನಲ್ಲು ಎಲ್ಲ ಬಂದರೆ ಒಂದು 6.10ಕ್ಕೆ ಕೊಟ್ಬಿಡ್ತೀನಿ ಸರ್.
ಹೌದಾ? ಅದು ಇನ್ಶೂರೆನ್ಸ್ FC ಎಲ್ಲ ರನ್ನಿಂಗ್ ಇದೆ ಸರ್?
ಇಲ್ಲ ಸರ್, ಇನ್ಶೂರೆನ್ಸ್ ಎಲ್ಲ ಲ್ಯಾಪ್ಸ್ ಆಗಿದೆ.
ಅದನ್ನ ಹಾಕ್ಸ್ಕೊಡ್ತಾರೆ, ಹಾಗೆ ಕೊಡ್ತೀರಾ ಸರ್?
ಇಲ್ಲ ಸರ್, ಅದೆಲ್ಲ ಯಾರು ಇಸ್ಕೊಂಡು ಹೋಗ್ತಾರೆ, ಅದೆಲ್ಲ ಇನ್ಶೂರೆನ್ಸ್ ಎಲ್ಲ ನನ್ನ ಹೆಸರಲ್ಲಿದೆ.
ಹ್ಞೂ ಹ್ಞೂ
ಸೊ ಈಸ್ಕೊಂಡವ್ರು ಅವ್ರ ಹೆಸರಿಗೆ ಮಾಡ್ಕೊಂಡು ಒಂದೇ ಸತಿ ಅವರೇ ಕಟ್ಕೊಂಡು ಇದು ಮಾಡ್ಕೊಂಡು.
ಹ್ಞೂ, ಓಕೆ ಸರ್, ಅದು ವಿಡಿಯೋ ಸಬ್ಮಿಟ್ ಮಾಡ್ತೀನಿ NBN Kannada YouTube channel ಕಡೆಯಿಂದ ಬಂದರೆ ಸ್ವಲ್ಪ ಆದಷ್ಟು ಕಡಿಮೆ ಮಾಡಿಕೊಡ್ರಿ.
ಸರಿ ಸರ್, ಮಾಡ್ಕೊಡೋಣ ಬನ್ನಿ.
Okay sir, thank you sir.
ವೀಕ್ಷಕರಲ್ಲಿ ಒಂದು ವಿನಂತಿ, ನೀವು ಯಾವುದೇ ಒಂದು ಗಾಡಿ ತಗೋಬೇಕಂತ ಅನ್ಕೊಂಡ್ರೆ ಅಡ್ವಾನ್ಸ್ ಗೂಗಲ್ ಪೇ, ಫೋನ್ ಪೇ ಏನು ಮಾಡುವಂತಿಲ್ಲ. ನೇರವಾಗಿ ಗಾಡಿ ಇರುವ ಲೊಕೇಶನ್ಗೆ ಹೋಗಿ ಗಾಡಿ ಪೂರ್ತಿಯಾಗಿ ಚೆಕ್ ಮಾಡಿ, ಗಾಡಿ ಡಾಕ್ಯುಮೆಂಟ್ಸ್ ಸರಿ ಇದ್ರೆ ಮಾತ್ರ ಗಾಡಿ ತಗೊಳ್ಳಿ. ನಿಮ್ಮ ವ್ಯವಹಾರಕ್ಕೆ ನೀವೇ ಜವಾಬ್ದಾರಿ, ಎಚ್ಚರಿಕೆ.
ನಮಸ್ಕಾರ Karnataka, ನಿಮ್ಮಲ್ಲಿ ಯಾವುದೇ ರೀತಿಯ ವಾಹನ ಮಾರಾಟಕ್ಕೆ ಇದ್ದಲ್ಲಿ ಮತ್ತು ಸಂಪೂರ್ಣವಾಗಿ ಕಟ್ಟಿದ ಮನೆ ಮತ್ತು ಸೈಟು ಮಾರಾಟಕ್ಕೆ ಇದ್ದಲ್ಲಿ ಮತ್ತು ಮನೆ ಬಾಡಿಗೆ ಮತ್ತು ರೆಂಟಿಗೆ ಇದ್ದಲ್ಲಿ ನಮ್ಮ ಈ ವಾಟ್ಸಪ್ ಸಂಖ್ಯೆಗೆ ಡೀಟೇಲ್ಸನ್ನು ಕಳಿಸಿಕೊಡಿ. ನಾವು ನಿಮಗೆ ಫೋನ್ ಮಾಡಿ ಸಂಪೂರ್ಣ ಮಾಹಿತಿ ತಗೊಂಡು ನಮ್ಮ ಯೂಟ್ಯೂಬ್ ಚಾನಲ್ ಮುಖಾಂತರ ಗ್ರಾಹಕರಿಗೆ ನೇರವಾಗಿ ತಲುಪಿಸುತ್ತೀವಿ ಅಂತ ಹೇಳ್ತಾ, ಇನ್ನು ಈ ವಿಡಿಯೋದಲ್ಲಿ ಬರುವ ಓನರ್ ನಂಬರ್ ವಿಡಿಯೋ ಟೈಟಲಲ್ಲಿ ಇರುತ್ತೆ, ಅಂದರೆ ವಿಡಿಯೋ ಕೆಳಗಡೆ ಇರುತ್ತೆ, ನೀವು ಕಾಲ್ ಮಾಡಬಹುದು.